ಜಾತಿನಿಂದನೆ ಬೆದರಿಕೆ ಕೇಸ್ನಲ್ಲಿ ಮುನಿರತ್ನ ಫಿಟ್ ಆಗಿದ್ದಾರೆ. R R Nagar M L A Munirathna ವಿರುದ್ಧದ ಆರೋಪ ದೃಢವಾಗಿದೆ. ಮಾಜಿ ಮಂತ್ರಿ ವಿರುದ್ಧ ಸಿಕ್ಕಿವೆ ನೋಡಿ ಸಾಲು ಸಾಲು ಸಾಕ್ಷಿಗಳು. ಎಫ್ಎಸ್ಎಲ್ ಲ್ಯಾಬ್ ನಲ್ಲಿ ಆಡಿಯೋ ವಿಡಿಯೋ ಪರೀಕ್ಷೆಯನ್ನ ನಡೆಸಲಾಗಿದೆ. ಎಫ್ಎಸ್ಎಲ್ ನಲ್ಲಿಯೂ ಕೂಡ ಆಡಿಯೋ ಮುನಿರತ್ನ ಅವರದ್ದೇ ಅನ್ನೋದು ಕೂಡ ಕನ್ಫರ್ಮ್ ಆಗಿದೆ. ವಿಡಿಯೋ ಆಡಿಯೋ ಶೂಟ್ ಮಾಡಿದಂತಹ ಮೊಬೈಲ್ ಕೂಡ ಪರೀಕ್ಷೆಯನ್ನ ನಡೆಸಲಾಗಿದೆ. ದೂರುದಾರ ಚಲುವರಾಜು ಮೊಬೈಲ್ ಎಫ್ಎಸ್ಎಲ್ ನಲ್ಲಿ ಪರೀಕ್ಷೆಯನ್ನ ನಡೆಸಲಾಗಿದೆ. ಮೊಬೈಲ್ ನಲ್ಲಿ ಶೂಟ್ ಆಗಿರೋದು ಅಸಲಿ ಆಡಿಯೋ. ಕೇವಲ ತಾಂತ್ರಿಕ ಸಾಕ್ಷಿ ಮಾತ್ರ ಅಲ್ಲ, ಸಾಕ್ಷಿಗಳ ಹೇಳಿಕೆಯೂ ಕೂಡ ಸಿಕ್ಕಿದೆ. ಒಂದ್ ಕಡೆ ದೂರುದಾರರು ಕೊಟ್ಟಿರುವಂತಹ ಹೇಳಿಕೆಗಳು ಒಂದ್ ಕಡೆ ಆದ್ರೆ ಅದಕ್ಕೆ ತಾಂತ್ರಿಕ ಸಾಕ್ಷಿಗಳು ಕೂಡ ಬಲಪಡಿಸ್ತಾ ಇದೆ. ಅವರದ್ದೇ ಆಡಿಯೋ ಅಂತ ಹೇಳಿ ಬಲಪಡಿಸ್ತಾ ಇದೆ. ಹದಿನಾರು ಸಾಕ್ಷಿಗಳ ಹೇಳಿಕೆಯನ್ನ ದಾಖಲಿಸಿಕೊಂಡಿದ್ದಾರೆ ಪೊಲೀಸರು. ಸಿಸಿಟಿವಿ ದೃಶ್ಯಗಳನ್ನ ಪ್ರೂವ್ ಆಗಿದೆ ಮುನಿರತ್ನ ಮೇಲಿನ ಆರೋಪ. ಮುನಿರತ್ನ ಮೀಟ್ ಮಾಡಲು ಚೆಲುವರಾಜು ಬಂದಿರುವಂತದ್ದು ಸಿಸಿಟಿವಿ ದೃಶ್ಯಾವಳಿಗಳಲ್ಲಿ ಸರಿಯಾಗಿದೆ. ಮೊಬೈಲ್ ಟವರ್ ಲೊಕೇಶನ್ ಮಾಹಿತಿಯನ್ನ ಕೂಡ ಸಂಗ್ರಹಿಸಿದ್ದಾರೆ. ಮೀಟ್ ಆಗಿದ್ರಾ ಇಲ್ವಾ, ಇಬ್ಬರ ಮೊಬೈಲ್ ಟವರ್ ಅನ್ನ ಕೂಡ ಪರೀಕ್ಷೆ ಮಾಡಲಾಗಿದೆ. ಯಾವತ್ತು ಎಲ್ಲಿ ಮೀಟ್ ಆಗಿದ್ರು, ಸೊ ಇಬ್ಬರ ಲೊಕೇಶನ್ ಕೂಡ ಅವತ್ತಿನ ದಿನ ತೋರಿಸ್ತಾ ಇದೆ. ಇಬ್ರು ಕೂಡ ಮೀಟ್ ಆಗಿದ್ದಾರೆ ಅಂತ ಹೇಳಿ ಬಲಪಡಿಸ್ತಾ ಇದೆ. ತಾಂತ್ರಿಕ ಸಾಕ್ಷಿಗಳು ಕೂಡ ಬಲಪಡಿಸ್ತಾ ಇದೆ. ಮುನಿರತ್ನ ಆರೋಪ ಸಾಬೀತು ಮಾಡುವಂತಹ ಸಾಲು ಸಾಲು ಸಾಕ್ಷಿಗಳು ಸಿಗ್ತಾ ಇದೆ. ಇದೇ ಕಾರಣಕ್ಕೂ ಕೂಡ ಸ್ಥಳ ಮಹಜರ್ಗೂ ಮುಂದಾಗಿದ್ದಾರೆ ಪೊಲೀಸರು. R R Nagar M L A office ಸೇರಿದಂತೆ ವಿವಿಧೆಡೆ ಮಹಜರನ್ನ ನಡೆಸುವಂತಹ ಸಾಧ್ಯತೆ ಇದೆ. ವಿಡಿಯೋ ಆಡಿಯೋ ಶೂಟ್ ಆಗಿರುವಂತಹ ಜಾಗದಲ್ಲಿ ಸ್ಥಳ ಮಹಜರನ್ನ ನಡೆಸಲಾಗುತ್ತೆ. ಹೀಗಾಗಿ ಮುನಿರತ್ನ ಮತ್ತೆ ಕಸ್ಟಡಿಗೆ ಕೇಳಲಿದ್ದಾರೆ ಪೊಲೀಸರು. ಮತ್ತೆ ಹೆಚ್ಚಿನ ಮಾಹಿತಿಯನ್ನ ಪಡೆದುಕೊಳ್ಳುವಂತಹ ಹಿನ್ನೆಲೆಯಲ್ಲಿ ಮತ್ತೆ ಕಸ್ಟಡಿಗೆ ತೆಗೆದುಕೊಳ್ಳಲಿದ್ದಾರೆ ಪೊಲೀಸರು. ಇವತ್ತು ಮತ್ತೆ ಐದು ದಿನ ಕಸ್ಟಡಿಗೆ ನೀಡುವಂತೆ ಮನವಿಯನ್ನ ಮಾಡಲಿದ್ದಾರೆ. ಮಾಜಿ ಮಂತ್ರಿ ಮುನಿರತ್ನ ಪೊಲೀಸ್ ಕಸ್ಟಡಿ ಇವತ್ತಿಗೆ ಅಂತ್ಯವಾಗ್ತಾ ಇದೆ. ಇವತ್ತು ಕೋರ್ಟ್ ಮುಂದೆ ಹಾಜರುಪಡಿಸಲಿದ್ದಾರೆ ಪೊಲೀಸರು. ಎಂಬತ್ತೆರಡನೇ ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ ಮುಂದೆ ಇವತ್ತು ಹಾಜರುಪಡಿಸಲಾಗುತ್ತೆ. ಬೆಳಗ್ಗೆ ಹನ್ನೊಂದು ಗಂಟೆಯ ನಂತರ ಹಾಜರುಪಡಿಸಲಿದ್ದಾರೆ ಪೊಲೀಸರು. ಮುನಿರತ್ನ ಅವರನ್ನ ಮತ್ತೆ ಕಸ್ಟಡಿಗೆ ನೀಡುವಂತೆ ಕೇಳಲಿದ್ದಾರೆ ಪೊಲೀಸರು. ಜಾತಿನಿಂದನೆ ಪ್ರಕರಣದಲ್ಲಿ ಮಾತ್ರ ವಿಚಾರಣೆಯನ್ನ ನಡೆಸಿದ್ದಾರೆ. ಆದರೆ ಜೀವ ಬೆದರಿಕೆ ಪ್ರಕರಣದಲ್ಲಿ ಇನ್ನೂ ಕೂಡ ಮುನಿರತ್ನ ಅವರ ವಿಚಾರಣೆ ಬಾಕಿ ಇದೆ. ಈ ಒಂದು ಹಿನ್ನೆಲೆಯಲ್ಲಿ ಮತ್ತೆ ಕಸ್ಟಡಿಗೆ ಕೇಳಲಿದ್ದಾರೆ ಇವತ್ತು ಪೊಲೀಸರು. ಯಾಕೆಂದ್ರೆ ಈಗಾಗಲೇ ಕಸ್ಟಡಿ ಅಂತ್ಯವಾಗ್ತಾ ಇರುವಂತದ್ದು ಇವತ್ತು. ಸೊ ಆ ಒಂದು ಹಿನ್ನೆಲೆಯಲ್ಲಿ ಮತ್ತೆ ಮತ್ತಷ್ಟು ವಿಚಾರಣೆಗೋಸ್ಕರ ಕಸ್ಟಡಿಗೆ ಕೇಳುವಂತಹ ಸಾಧ್ಯತೆ ಕೂಡ ಇದೆ.